ಮೆಟ್ಟಿಲ್ ಮೇಡಮ್, ಏನು ತಂದ್ರಿ ಇಸ್ರೇಲಿಂದ? ಅಂದರೆ ನಾನು ಕೇಳೋದು ಏನೋ ಗಿಫ್ಟ್ ತಂದ್ರಾ ಅಥವಾ ನೀವೇನಾದರೂ ಕೊಂಡ್ಕೊಂಡು ಬಂದ್ರಾ, ಶಾಪಿಂಗ್ ಮಾಡಿದ್ರ? ಅದಲ್ಲ. ಅಲ್ಲಿಂದ ನಮಗೆ ಆ ಒಂದು ದೇಶದಿಂದ ಇಂತಿಂಥ ಗುಣಗಳು, ಆ ದೇಶದ ನಾಗರಿಕರಲ್ಲಿರ್ತಕ್ಕಂಥ ಇಂಥ ಒಂದು ಗುಣ ನನಗೆ ಇಷ್ಟ ಆಯಿತು, ಇದನ್ನ ಅಳವಡಿಸ್ಕೊಳ್ಬೇಕು, ಆ ಥರದ್ದು ಏನು ಕ್ಯಾರಿ ಮಾಡಿದ್ರಿ ಅಲ್ಲಿಂದ?
ನಮ್ಮದು ಐದು ಆರು ದಿನದ ಸ್ಟಡಿ ಟೂರ್, ಅದು ಒಂದು ಪಾರ್ಟ್.
ಓಕೆ.
ಆದರೆ ಯುದ್ಧ ಅನ್ನೋದು ನಮಗೆ ನಿಜವಾಗ್ಲೂ ಇನ್ನೊಂದು, ಅದೊಂದು ಸಬ್ಜೆಕ್ಟಾಗಿ ನಾವು ತಗೊಂಡ್ವಿ.
ಹ್ಞೂ ಇನ್ನೊಂದು. ಓಕೆ. ಹ್ಞೂ ಹ್ಞೂ ಇಲ್ಲ, ಅದು ಆ್ಯಕ್ಚುಲಿ ಇನ್ಕಂಪ್ಲೀಟ್ ಆಗಿದ್ದಿದ್ದು ಏನು ಅಂದರೆ ಯುದ್ಧನೇ ನಿಮ್ಗೆ ಆ್ಯಕ್ಚುಲಿ.
ಹೌದು
ಇನ್ನೆಲ್ಲ ಸಬ್ಜೆಕ್ಟ್ ಬಗ್ಗೆ ಐಡಿಯಾ ಸಿಕ್ಬಿಟ್ಟಿತ್ತು ನಿಮಗೆ.
ಹೌದು.
ಯುದ್ಧ ಬಂದಾಗ ಈ ದೇಶದ ಜನ ಹೆಂಗಿರ್ತಾರೆ ನಿಮ್ಗೆ ಗೊತ್ತಿರ್ಲಿಲ್ವಲ್ಲ, ಅದು ಒಂದು ಸ್ಟಡಿಗಿರ್ಲಿ ಅಂತ ಅದು ಬಂದ್ಬಿಡ್ತಾ ಅಂತ.
ಇಲ್ಲ, ಒಂದೇ ಒಂದು ಮೆಟ್ಲು ಮಾತಾಡೋಕೆ ಮುಂಚೆ ಒಂದೇ ಒಂದು ಸೆಂಟೆನ್ಸು.
ಹ್ಞೂ ಹ್ಞೂ
ನಮಗೆ ಒಂದು ಯುದ್ಧ ಪೀಡಿತ ಜಾಗ ಅಂತ ಗೊತ್ತೇ ಅಂತ ಗೊತ್ತು.
ಗೊತ್ತು. ಹ್ಞೂ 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 ಹ್ಞೂ
ನಾವು ಅಲ್ಲಿ ಹೋದಾಗ ಇನ್ನೂ ಎರಡು ದಿನ ಮೂರು ದಿನ ಆಗಿರಲಿಲ್ಲ. ಸುಧೀಂದ್ರ ಅವ್ರು ಹೇಳಿದ್ರು, ಎಜುಕೇಶನ್ ಎಜುಕೇಶನ್ ಯಾವಾಗಲೂ ಇದ್ದಿದ್ದೆ, ಥ್ರಿಲ್ ಅನ್ನೋದೇ ಇಲ್ಲ ರೀ, ಒಂದು ಥ್ರಿಲ್ ಅನ್ನೋದೇ ಇಲ್ಲ ರೀ.
ಹ್ಞೂ ಡಿಫ್ರೆಂಟ್ ಆಗಿ ಏನಿಲ್ಲ ಸಿಕ್
ನಾನು ಆಮೇಲೆ ಆರನೇ ದಿನ ಬಾಂಬ್ ಹಾಕಿದಾಗ ಹೇಳ್ದೆ ರೀ, ನಿಮ್ಮ ಮಾತನ್ನ ಅವ್ರಿಬ್ರು ಎರಡು ದೇಶದವ್ರು ಸೀರಿಯಸ್ ತಗೊಂಡ್ಬಿಟ್ಟಾರೆ ನೋಡ್ರಿ, ಎರಡು ದೇಶದವ್ರನ್ನು ನೋಡಿ ಬಾಂಬ್ಗಳು ಹಾಕ್ತಾ ಇದಾರೆ, ಇನ್ನು ಎಷ್ಟು ದಿನ ಸಿಗಬೇಕು ಅಂತ ಗೊತ್ತಾ, ಥ್ರಿಲ್ ಎಷ್ಟು ದಿನ ಸಿಗುತ್ತೋ, ಹದಿನೈದು ದಿನ ಸಿಗುತ್ತೋ, ಇಪ್ಪತ್ತು ದಿನ ಸಿಗುತ್ತೋ ಅಂತ ಹೇಳಿದ್ರು ಕೂಡ ಮುಂಚೆ ಎಲ್ಲರಿಗೂ ಗೊತ್ತಿತ್ತು ಒಂದೇನೋ ಒಂದು ಯುದ್ಧ ಪೀಡಿತ ಪ್ಲೇಸ್ ಅಂತ.
ಬಂತು ನೋಡಪ್ಪ ಥ್ರಿಲ್, ಕೇಳ್ ಕೇಳಿಸ್ಕೊಂಡ್ಬಿಟ್ಟಿದ್ದಾರೆ ಓಕೆ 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 ಹ್ಞೂ
ಸೊ ಆ ಒಂದು ಯುದ್ಧವನ್ನು ನಾವು ಲೈವ್ ಆಗಿ ನೋಡಿದ್ವಿ.
ಹ್ಞೂ
ಇಮಿಡಿಯೇಟ್ ಆಗಿ ನಮ್ಮ
ಸರ್ಕಲ್ ಅವಾಗಲೇ ಕಂಪ್ಲೀಟ್ ಆಗಿರೋದು ನಿಮ್ದು ಸ್ಟಡಿ ಸರ್ಕಲ್ ಕರೆಕ್ಟಾಗಿ ಕಂಪ್ಲೀಟ್ ಆಗಿದೆ ಅವಾಗಲೇ. ಆ
ಇವ್ರ ಬಗ್ಗೆ
ಇಲ್ಲ,
ಸಬ್ಜೆಕ್ಟ್ ಒಂದು ಮಿಸ್ ಆಗಿತ್ತಲ್ಲ, ಯುದ್ಧ ಬಂದಾಗ ಇವ್ರು ಏನ್ ಮಾಡ್ತಾರೆ ಅಂತ.
ಹೌದು, ಮಿಸ್ ಆಗಿ ಲೈಫಲ್ಲಿ ಇನ್ ಯಾವಾಗ ಸಿಗ್ತಾ ಎಲ್ಲೂ
ಕರೆಕ್ಟ್ ಕರೆಕ್ಟ್. ಹಾಂ
ಸ್ವಲ್ಪ ದಿನಗಳ ಹಿಂದೆನೆ ನಮ್ಮ ಭಾರತ ದೇಶದಲ್ಲೂ ಕೂಡ
ಸಿಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಯುದ್ಧ ಆಗಬೇಕು, ಪಾಕಿಸ್ತಾನ ಜೊತೆ ಯುದ್ಧ ಯಾಕೆ ಮಾಡಲಿಲ್ಲ, ಯುದ್ಧ ಬೇಕು ನಮಗೆ ಅಂತ ಹೇಳಿ ಹಲವಾರು ಜನರು ಮೀಡಿಯಾದ ಮೂಲಕ ಯಾಕೆ ಇಂಟರ್ವೀನ್ ಮಾಡಿದ್ರು, ಯು ಎಸ್ ಯಾಕೆ ಇಂಟರ್ವೀನ್ ಆಯಿತು, ಮಾಡಬಾರ್ದು ಮಾಡಬಾರ್ದಿತ್ತು, ಯುದ್ಧ ಬೇಕು ನಮಗೆ ಅಂತ ಹೇಳಿದ್ರು.
ಹ್ಞೂ ಎಡೆಮುರಿ ಕಟ್ಟಬೇಕಾಗಿತ್ತು ಅವ್ರನ್ನ ಅಂತ.
ನಮ್ಗೆ ಇಮಿಡಿಯೇಟ್ ಆಗಿ ಆಗ ಆಗಿದ್ದು ನಿಜವಾಗ್ಲೂ ಯುದ್ಧ ನಮ್ಮ ಭಾರತ ದೇಶದಲ್ಲಿ ನಡೆದ್ರೆ ನಾವು ತಯಾರಿಲ್ಲ
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ನಿಜವಾಗ್ಲೂ. ಯಾಕೆಂದ್ರೆ ಜನಸಂಖ್ಯೆ ಈಗ ಅದು ಒಂದು ಪುಟ್ಟ ರಾಷ್ಟ್ರ, ಅಲ್ಲಿ ಒಂದು ಕೋಟಿ ಜನ ಇದ್ದಾರೆ.
ಓಕೆ. ಹ್ಞೂ ಹ್ಞೂ
ನಮ್ಮ ಭಾರತ ದೇಶದಲ್ಲಿ ಎಷ್ಟಿದ್ದೀವಿ ಆಗ ನಿಜವಾಗ್ಲೂ ಅವ್ರು ಯಾವ ರೀತಿ ನಾವು ನಮ್ಮ ಸರ್ಕಾರ ಇರಲಿ, ಎಲ್ಲ ಒಂದು ರಾಜ್ಯಗಳಲ್ಲಿ ಯಾವುದೇ ಸರ್ ಸರ್ಕಾರಗಳಿದೆ, ಸೆಂಟ್ರಲ್ ಗೌರ್ಮೆಂಟ್ ಇದೆ, ಯಾವ ರೀತಿ ತಯಾರಿ ನಾವು ನಡ್ಸ್ಕೊಳ್ತೀವಿ?
ಹ್ಞೂ ಹ್ಞೂ
We are not prepared.
Okay.
ಹೇಳೋದಕ್ಕೆ ಈಸಿ ಅದು.
ಹ್ಞೂ
ಅಲ್ಲಿ ಒಂದೊಂದು ಹಂಡ್ರೆಡ್ ಮೀಟರ್ಸ್ಗೆ ಒಂದೊಂದು ಬಂಕರ್ಸ್ ಇದೆ.
ಹ್ಞೂ
ನೀವು ಹೋಟೆಲಲ್ಲೇ ಇರಲಿ ಬಂಕರ್ ಇದೆ, ಮನೆಯಲ್ಲೇ ಇರಿ ಬಂಕರ್ ಇದೆ, ಬೀಚ್ನಲ್ಲಿ ಸೈಡಲ್ಲಿ ನಡ್ಕೊಂಡು ಹೋಗ್ತಾ ಇರಿ, ಸೈರನ್ ಆಗಿದ ತಕ್ಷಣ ಬೀಚಲ್ಲಿ ಸ್ವಿಮ್ ಮಾಡ್ತಾ ಇರೋನು ನಿಧಾನಕ್ಕೆ ನಡ್ಕೊಂಡು ಬಂದು ಬಂಕರ್ಗೆ ಹೋಗ್ತಾರೆ.
ಹ್ಞೂ ಓಕೆ. ಹ್ಞೂ ಓಕೆ.
ನಾವು ತಯಾರಿದ್ದೀವಾ ಯಾವ ರೀತಿನಲ್ಲಿ?
ಹ್ಞೂ
ಇಷ್ಟು ನೂರ ನಲ್ವತ್ತ ನಾಲ್ಕು ಕೋಟಿ ಜನರಲ್ಲಿ ನಾವು ಯಾವ ರೀತಿನಲ್ಲೂ ತಯಾರಿಲ್ಲ ಅಂತ ನನಗೆ ಅನ್ನಿಸ್ತಾ ಉಂಟು.
ಹ್ಞೂ
ಯಾಕೆಂದ್ರೆ ನಮ್ಮ ಜನರಿಗೆ ಅದು ಎಫೆಕ್ಟ್ ಆಗೋದು, ಸಿವಿಲಿಯನ್ಸ್ಗೆ, ಸಿಟಿಸನ್ಸ್ಗೆ ಎಫೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವರ ಟಾರ್ಗೆಟ್ ಓನ್ಲಿ ಜನರಿಗೆ ಹೊಡಿತಾ ಇದ್ದಾರೆ ಈಗ ಅವರು.
ಹ್ಞೂ
ಈ ಈ ಭಾಗದಲ್ಲಿ ಜನ ಇದ್ದಾರೆ, ಅಲ್ಲಿ ಹೊಡಿಯೋಣ ಅಂತಾರೆ.
ಓಕೆ.
ನಮ್ಮ ದೇಶಕ್ಕೆ ಆದ್ರೆ ನಾವ್ ಎಲ್ಲಿ ಹೋಗ್ಬೇಕಾಗ, ಮಕ್ಕಳ ಮರಿನ ಕಟ್ಕೊಂಡು ನಾವೆಲ್ಲಿ ನಿಲ್ಬೇಕು?
ಹ್ಞೂ ಹ್ಞೂ ಹ್ಞೂ
ಸೊ ಅದು ಒಂದು ನಮ್ಗೆ ನಿಜವಾಗ್ಲೂ ಬೇಡ, ನಮಗೆ ಯುದ್ಧ ಬೇಡ.
ಹ್ಞೂ ಇನ್ನು ಸುಧೀಂದ್ರ ಸರ್, Key takeaways from Israel. ಒಂದೊಂದು ವಾರ ನಡೀತಿರ್ಬೇಕಾದ್ರೆ ನಾನು ಈ ಈ ಜನಗಳ ಈ ಒಂದು ಗುಣ ನನಗೆ ಇಷ್ಟ ಆಯಿತು. ಅವರು ಒಂದು ಇಂಥ ಯುದ್ಧ ಆದಾಗ ಯಾವಾಗಲೂ ಫಸ್ಟು ನನ್ನ ಜೀವ ಉಳಿದ್ರೆ ಸಾಕಪ್ಪ ಅನ್ನೋ ಮೆಂಟಾಲಿಟಿ ಫಸ್ಟ್ ಇರುತ್ತೆ. ಅತಿಥಿಗಳನ್ನು ಅವ್ರು ನೋಡ್ಕೊಂಡಂಥ ರೀತಿ, ಆ ಜನ ಅತಿಥಿ, ನೀವು ಬೇರೆ ದೇಶದ ಬಂದರೆ ಅತಿಥಿ ಆಗಿರ್ತೀರಿ, ನೀವು ಆ ದೇಶದ ಗೆಸ್ಟ್ಗಳಾಗಿರ್ತೀರಿ. ನಿಮ್ಮನ್ನು ಹೆಂಗೆ ನೋಡ್ಕೊಂಡ್ರವರು, ಧೈರ್ಯ ಹೇಗೆ ತುಂಬಿದ್ರು, ನಿಮ್ಮನ್ನು ಸುರಕ್ಷಿತವಾಗಿ ಇರಿಸಿದಂಥ ಮೆಥಡ್ಸ್ ಹೇಗೆ?
ಮೊದಲನೇದು ನೀವು ಕೀ ಟೇಕ್ ಅವೇ ಅಲ್ಲಿಂದ ಏನು ತೊಗೊಂಡ್ರಿ ಅಂತ ಹೇಳಿದ್ರೆ ಅದು ಹೇಳಲೇಬೇಕಾಗಿರುವಂಥ ವಿಷಯ ಏನಂದರೆ ಅವರ ರೆಸಿಲಿಯನ್ಸು.
ಓಕೆ.
ಒಂದು ಏನಾದರೂ ಸರಿ ಅಂದರೆ ಅವ್ರಿಗೆ ದೇಶದ ಭದ್ರತೆ ಮತ್ತು ನಾಯಕರುಗಳ ಮೇಲೆ, ಅವ್ರ ದೇಶದ ಸಿಸ್ಟಮ್ಸ್ ಮೇಲೆ ಅವ್ರಿಗಿರ್ತಕ್ಕಂಥ ನಂಬಿಕೆ.
ಹ್ಞೂ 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 ಹ್ಞೂ
ನಿಜವಾಗ್ಲೂ ನಮ್ಮಲ್ಲಿ ಏನಾರು ಒಂದಾದರೆ ಈ ಪಕ್ಷ ಅವರು ಈ ಕ್ರಿಟಿಸೈಸ್, ಅದು ಒಳ್ಳೇದಿದ್ರು ಸರಿ, ಅಲ್ಲಿ ಒಂದು ಕ್ರಿಟಿಸಿಸಮ್ ಇಷ್ಟು ನಾವೊಂದು ನೂರು ಜನದ ಹತ್ರ ಮಾತಾಡಿದ್ವಿ ವೈಯಕ್ತಿಕವಾಗಿ ಬೇರೆ ಥರ, ಒಬ್ಬರು ಗೌರ್ಮೆಂಟ್ನ ದೂಷಿಸ್ಲಿಲ್ಲ, ಒಂದು ನೆಗೆಟಿವ್ ಮಾತಾಡಲಿಲ್ಲ.
ಹ್ಞೂ ಓಕೆ. ಹ್ಞೂ
ಇರ್ ಅವರ ಅವ್ರಿಗೆ ಹಂಗಂತ ಗೌರ್ಮೆಂಟ್ ಮೇಲೆ ನೆಗೆಟಿವ್ ಫೀಲಿಂಗೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಆ ಟೈಮಲ್ಲಿ
ಆ ಟೈಮಲ್ಲಿ ಒಬ್ಬರೇ ಒಬ್ಬರು ಒಬ್ಬರು ಅದನ್ನು ಎಕ್ಸ್ಪ್ಲೇನ್ ಮಾಡುವಾಗಲಿ ಇನ್ನೊಂದ್ಸಲ ಆ ಗುಣ ಇದೆಯಲ್ಲ, ರೆಸಿಲಿಯನ್ಸ್ ಇದೆಯಲ್ಲ, ಹೌದು ಏನಾದರೂ ನನ್ನ ದೇಶ ಬೇರೆ ಏನೇ ಇಶ್ಯೂಸ್ ಇರಲಿ ಸಾವಿರ, ಯಾಕೆ ಈ ಥರ ಬಂತು ಅಂತ ನಾನು ಫರ್ದರ್ ಅಂದರೆ ನಾವು ನಮಗೂ ಅರ್ಥ ಆಗ್ಬೇಕಲ್ಲ.
ಓ ಓ ಹ್ಞೂ
ಹಿಂಗೆ ಒಬ್ಬರೇನೋ ಹೆಂಗಿದ್ರು ಇಬ್ರು ಹೆಂಗಿದ್ರು, ದೇಶ ದೇಶನೇ ಈ ಥರ ಇರೋಕ್ಕೆ ಯಾವ ರೀತಿ ಸಾಧ್ಯ ಆದಾಗ ಅಲ್ಲಿ ಒಂದು ಲೆವೆಲ್ ಆಫ್ ಎಜುಕೇಷನ್ ಆದಮೇಲೆ, ಫಾರ್ ಎಕ್ಸಾಂಪಲ್ ತಗೊಳ್ಳೋದಾದ್ರೆ ನಮ್ಮ ಸಿಸ್ಟಮ್ಗೆ ಅರ್ಥ ಆಗೋಂಗೆ ಹೇಳ್ಬೇಕಾದ್ರೆ ಟೆಂತ್ ಆದಮೇಲೋ ಅಥವಾ ಟ್ವೆಲ್ತ್ ಆದಮೇಲೋ ಎರಡು ವರ್ಷ ಪ್ರತಿಯೊಬ್ಬರು ಕಂಪಲ್ಸರಿ ಮಿಲ್ಟ್ರಿಗೆ ಹೋಗಬೇಕು.
ಕರೆಕ್ಟ್.
ಈವನ್ ಅವ್ರಿಗೆ ಇವಾಗ ಸಪೋಸ್ ಯಾರೋ ಒಬ್ರು ಡಿಸೇಬಲ್ಡ್, ಅವ್ರಿಗೆ ಹೋಗೋಕ್ಕಾಗಲ್ಲ, ಅವ್ರಿಗೆ ಡಿಸೇಬಲ್ಡ್ಗೆ ಏನು ಮಾಡ್ಬೋದು ಅದೇ ಕೆಲಸನೇ ಕೊಡ್ತಾರೆ, ಬಟ್ ಹ್ಯಾಸ್ ಟು ಸರ್ವ್.
ಇರಲೇಬೇಕು ಅವರು.
ಹಂಗಿದ್ರೇನೆ ಅವ್ರಿಗೆ ನೆಕ್ಸ್ಟ್ ಫ್ಯೂಚರ್ ಜೀವನ ಅಲ್ಲಿ ಆ ಥರ ರೂಲ್ ಇದೆ.
ಕರೆಕ್ಟ್. ಹ್ಞೂ ಇಲ್ಲ, ಜನನೇ ಕಡಿಮೆ ಇದ್ದಾಗ ಆರ್ಮಿಗೆ ಬೇಕೇ ಬೇಕಲ್ಲ, ಪೂರೈಕೆ ಆಗಲೇಬೇಕು.
ಬಹುಶಃ ಹಾಂ ಬೇಕೇ ಬೇಕು. ರಿಸರ್ವ್ ಅವ್ರದ್ದು ಮೇನ್ ಆರ್ಮಿ ಎಷ್ಟಿದೆಯೋ ರಿಸರ್ವಿಸ್ಟೇ ಅಷ್ಟು ಜನ ಇದ್ದಾರೆ.
ಓಕೆ.
ಅವ್ರ ಒಂದು ಕಾಲ್ ಕೊಟ್ಟರೆ ನಾನು ನಮಗೆ ಬಂದಿದ್ದ ನಾವು ನಮಗೆ ಒಬ್ಬ ಬಸ್ಗೆ ಗಾಜಾಗೆ ಹೋದಾಗ ನಮ್ಮ ಬಸ್ಗೆ ಒಬ್ಬ ಸೋಲ್ಜರ್ ಬಂದಿದ್ದ ಆಸ್ ಎ ಗಾರ್ಡ್, ಒಬ್ಬ ಲೇಡಿ ಸೋಲ್ಜರ್.
ಹ್ಞೂ ಹ್ಞೂ ಓಕೆ.
ಅವನು is a U S citizen.
ಹ್ಞೂ Okay.
ಅವನಲ್ಲಿ ಯುದ್ಧ ಅಂತ ಅವನು ಅಲ್ಲಿ ಬಿಟ್ಬಿಟ್ಟು, ಅಂದರೆ ಅವ್ರಿಗೆ ಹೆಂಗೆ ನ್ಯಾಷನಲಿಸ್ಟ್ ಫೀಲಿಂಗ್, ನಾನು ಇಂಡಿಯಾಲಿದ್ದೀನಿ, ನನಗೆ ಅಲ್ಲಿ ಯುದ್ಧ ನಡೀತಾ ಇದೆ, ನನ್ನ ತಾಯಿ ನಾಡಿಗೆ ನಾನು ಬೇಕು, ಇಲ್ಲಿ ರಿಸೈನ್ ಮಾಡು ಅಲ್ಲಿ ಓಡು.
ಹ್ಞೂ ಓಕೆ.
ಅಂದರೆ ಈ ಥರ ಗುಣಗಳು ಸದ್ಯ ನಾವು ಈಗ ಅಲ್ಲಿ ದೂರದ ದೂರ ಇದೀವಪ್ಪ, ಅವ್ರು ಹೆಂಗಾರು ಇದು ಮಾಡಲಿ ಅನ್ನೋ ಥರ ಯೋಚನೆ ಜನರಲ್ಲಾಗಿ ಜನ ಮಾಡ್ತಾರೆ.
ಹ್ಞೂ
ಅಂಥದ್ರಲ್ಲಿ ಅವರು ಅಷ್ಟು ನ್ಯಾಷನಲಿಸ್ಟ್ ಫೀಲಿಂಗ್ ಬರೋಕ್ಕೆ ಹೆಂಗೆ ಸಾಧ್ಯ?
ಹ್ಞೂ
ಅದು ರೆಸಿಲಿಯನ್ಸ್ ಇದೆಯಲ್ಲ, ನ್ಯಾಷನಲಿಸ್ಟ್ ರೆಸಿಲಿಯನ್ಸು, ಅದು ನಮ್ಮ ಕೀ ಟೇಕ್ ಅವೇ ನನಗೆ ಯುದ್ಧದ ವಿಷಯದಲ್ಲಿ.
ಹ್ಞೂ ಹ್ಞೂ
ಫಸ್ಟ್ ಟೆಕ್ನಾಲಜಿ ವಿಷಯದಲ್ಲಿ ಬೇಕಾದಷ್ಟಿದೆ.
ಹ್ಞೂ
ಅದು ಯಾಕೆ ಅಂತ ಬಂದಾಗ ಅದು ಅವರು ಬಹುಶಃ ಎರಡು ವರ್ಷ ಏನು ಆರ್ಮಿಲಿ ಸರ್ವ್ ಮಾಡಿರ್ತಾರೆ ನನಗೆ ಅನ್ಸಿದ್ದು ನನ್ನ ನನ್ನ ಸ್ಟಡಿ.
ಓಕೆ.
ಅದರಿಂದ ಅವ್ರು ಪ್ರತಿಯೊಬ್ಬರಿಗೂ ಆ ರೀತಿ ಬಂದು ಅದು ಎರಡು ವರ್ಷ is a good time to mould yourself into something ಅಂತ ನನ್ನ ಭಾವನೆ.
ಓಕೆ. ಹ್ಞೂ
ಹಾಗಾಗಿ ಆ ಎರಡು ವರ್ಷದಲ್ಲಿ ಬಹುಶಃ ಅವ್ರಿಗೆ ಹಂಗಾಯಿತು ಅಂತ ನನ್ನ ಅನಿಸಿಕೆ.
Fine fine. ಬದುಕಿದ್ಯಾ ಬಡಜೀವೇ ಅಂತ ಅನ್ಸಿದ್ದು ನಿಮಗೆ ಯಾವಾಗ natarajgowda? ಬದುಕೊಂಡು ಅಪ್ಪ ನಾವು ಈಗ ಟಿಕೆಟ್ ಬುಕ್ ಮಾಡ್ತೀವಿ ಟಿಕೆಟ್ ಬುಕ್ ಮಾಡ್ತೀವಿ ಹೇಳ್ತಿರ್ತಾ ಅದು ಆಗ್ತಿರಲ್ಲ, ಹೆಂಗೋ ಬದುಕ್ಬಿಟ್ನಪ್ಪ ಸದ್ಯ, ಆ ಫೀಲಿಂಗ್ ಯಾವಾಗ ಬಂತು ನಿಮಗೆ ಇಸ್ರೇಲಲ್ಲಿದ್ದಾಗ?
ಇಸ್ರೇಲ್ ಇದ್ದಾಗ ಆ ಥರ ಬರಲೇ ಇಲ್ಲ.
ಓಕೆ,
ಬದುಕಿದೆಯೇ ಬಡ ಜೀವ ಅಂತ ಅಂದಿದ್ದು. ನಾವು ಜೋರ್ಡನ್ ಬಾರ್ಡರ್ ದಾಟಿ ಇಮಿಗ್ರೇಷನ್ ಆದ್ವಲ್ಲ, ನಾವು ಒಳಗಡೆ ಹೋದ್ವಲ್ಲ, ನಾವು ವೀಸಾ ತಗೊಂಡು ಥ್ರೂ ಜೋರ್ಡನ್ by road
ಬಾರ್ಡ್ರು ಹ್ಞೂ ಥ್ರೂ ಜೋರ್ಡನ್ ನೀವು ಬಂದಿದ್ದು ಇವಾಗ ಅಲ್ಲಿ. okay
By road.
ಬಂದ್ವಲ್ಲ,
okay ಹ್ಞೂ
By road.
ಅಲ್ಲಿಂದ ನಾವು ರೋಡ್ ದಾಟ ಹೋಗೋವರೆಗೂ ಮೆಂಟಲಿ ಪ್ರೆಷರ್ ಅಂತ ಬೇಜಾನಿತ್ತು.
ಇಲ್ಲಿ ಇಲ್ಲಿ ರೋಡ್ಗೆ ಯಾರನ್ನ ಹೊಡೆದ್ಬಿಡ್ತಾರೇನೋ ಅಂತ.
ಇಲ್ಲಿ ಹೊಡಿತಾರ, ಇಲ್ಲ ಬಾರ್ಡರ್ ಅಲ್ಲಿ ದಾಟ್ಬೇಕಾದ್ರೆ ಅಲ್ಲಿ ಹೊಡಿತಾರ, ಇಲ್ಲ ಮುಂದೆ ಒಳಗಡೆ ಹೋಗ್ಬೇಕಾದ್ರೆ ಜೋರ್ಡನ್ ಹೋಗ್ಬೇಕಾದ್ರೆ ಹೊಡಿತಾರ, ಇದು ಒತ್ತಡ ಅಂತೂ ಬಹಳ ಮಾನಸಿಕ ಒತ್ತಡ ಇದ್ದೇ ಇತ್ತು.
ಓಕೆ, ಹ್ಞೂ ಮನೆ ಮನೆ ದೇವರು ಸುಮಾರು ಸಲ ಮುಂದೆ ಕಣ್ಮುಂದೆ ಬಂದು ಹೋಗಿರ್ತಾರ ಆಗ ಅಂತ. ಓಕೆ ಓಕೆ
ಸೊ ಆದ್ರೆ ಒಂದಂದ್ರೆ ಈ ಬಟ್ ನಾವು ಒಳಗಡೆ ಹೋಗಿ ಕುವೈತ್ ಫ್ಲೈಟ್ ಅಮಾನಿಂದ ಕುವೈತ್ ತಗೊಂಡ್ವಲ್ಲ, ಕುವೈತ್ ಇಳಿದ ಮೇಲೆ ನಿರಾಳ ಅಂತ ಅನ್ನಿಸ್ತಾನೆ.
ಹ್ಞೂ ಹ್ಞೂ ಓಕೆ ಹ್ಞೂ
ಯಾಕಂದ್ರೆ ಅಲ್ಲೆಲ್ಲ ಜಾರ್ಡನಲ್ಲೂ ಅಷ್ಟೇ ಆಗಲಿ ಕುವೈತಲ್ಲ ಆಗಲಿ ಈ ಥರ ಯುದ್ಧದ ಭೀತಿ ಇಲ್ಲ, ಇನ್ ಕಾನ್ಫ್ಲಿಕ್ಟ್ಗಳು ಕಡಿಮೆ ಇದೆ.
ಓಕೆ
ಅವ್ರ ಥರ ಪ್ರಾಸ್ಪರಿಂಗ್ ಡೆವಲಪಿಂಗ್ ಕಂಟ್ರೀಸ್ ಥರ ಇಬ್ಬರು ಬೆಳೀತಾ ಇದ್ದಾರೆ.
ಹ್ಞೂ
ಬಟ್ ಅಲ್ಲಿವರೆಗೂ ಆ ರೀತಿ ಪರಿಸ್ಥಿತಿ ಇತ್ತು.
ಹ್ಞೂ
ನಮಗೆ ನಿಜವಾಗ್ಲೂ ಪರಿಸ್ಥಿತಿ ಏನಂದ್ರೆ, ಅವ್ರು ಹೇಳಿದ್ರು ನಮ್ಗೆ ಹದಿನಾರನೇ ತಾರೀಕು ಟಿಕೆಟ್ ಮಾಡ್ತೀವಿ ಅಂತ.
ಹ್ಞೂ
ಫ್ಲೈಟ್ ಟಿಕೆಟ್ ಹದಿನಾರನೇ ತಾರೀಕು ಹದಿನೈದು ತಾರೀಕು ಮಾಡ್ತೀವಿ ಅಂತ ಮೊದಲು, ಹದಿಮೂರು ಕ್ಯಾನ್ಸಲ್ ಆಗಿದೆ, ಹದಿನೈದಕ್ಕೆ ಮಾಡ್ತೀವಿ ಅಂದರು.
ಹ್ಞೂ ಹ್ಞೂ
ನಾವು ನಕ್ಕೊಂಡ್ವಿ, ನಾವು ನಾವು ನಮಗೂ ಅಷ್ಟು ಗೊತ್ತಾಗುತ್ತೆ ಇದು ಆಗದ ಕೆಲಸ.
ಹ್ಞೂ ಹ್ಞೂ ಓಕೆ
ಆಮೇಲೆ ಹದಿನಾರನೇ ತಾರೀಕು ಮಾಡಿದ್ದೀವಿ ಟಿಕೆಟ್ ಅಂದರು.
ಹ್ಞೂ
ನಮ್ಗೆ ಅವಾಗಲೂ ಗೊತ್ತಿತ್ತು ಇದು ಆಗದ ಕೆಲಸ.
ಹ್ಞೂ
ಬೈ ರೋಡೇ ಎಲ್ಲರೂ ಹೋಗ್ಬೇಕು, ಈಜಿಪ್ಟ್ ಹೋಗ್ಬೇಕು, ಜೋರ್ಡನ್.
ಅಲ್ಲ, ನೀವು ನಿಯೋಗದಿಂದ ಬಂದಿದ್ದೀರಿ, ನೀವು ಸ್ವಲ್ಪ ವಿ I ಪಿಗಳಿದ್ದೀರಿ, ರಾಜಕಾರಣದಲ್ಲಿದ್ದೀರಿ ಅನ್ನೋ ಕಾರಣಕ್ಕೆ ನಿಮ್ಮದು ಫಸ್ಟ್ ಅಲ್ಲಿಂದ ನಿಮಗೆ ಅನುವು ಮಾಡಿಕೊಟ್ರಾ, ಇಲ್ಲ ಎಲ್ಲ ವಿದೇಶಿಯರನ್ನು ಈಕ್ವಲ್ ಆಗಿ ಟ್ರೀಟ್ ಮಾಡಿ ಅವ್ರನ್ನ ಅಲ್ಲಿಂದ ಆಚೆ ಹೋಗಕ್ಕೆ ಅನುಕೂಲ ಮಾಡಿಕೊಟ್ರಾ ಅಂತ?
ನನಗನ್ಸಲ್ಲ ನನಗನ್ಸಲ್ಲ ಆ ಥರ ಎಲ್ಲ ವಿದೇಶಿಯರಿಗೂ ಆ ಥರ ಮಾಡಿದ್ದಾರೆ ಅಂತ ಅನ್ಸಲ್ಲ.
ಓಕೆ ಓಕೆ ಹ್ಞೂ
ಯಾಕಂದ್ರೆ ನಾವು ನಮಗೆ ಗೊತ್ತಾಗಿದ ತಕ್ಷಣವೇ, ನಮ್ಗೆ ನಾಲ್ಕು ಗಂಟೆ ಬೆಳಗಿನ ಜಾವ ಹನ್ನೆರಡು ಹದಿಮೂರನೇ ತಾರೀಕು ಬೆಳಗ್ಗೆ ನಾಲ್ಕು ಬೆಳಗಿನ ಜಾವ ನಾಲ್ಕು ಗಂಟೆ ನಮ್ಗೆ ಗೊತ್ತಾಗಿದ ತಕ್ಷಣ ಎಂಟು ಗಂಟೆ ಒಳಗೆ ನಾವು ಎಸ್ ಒ ಎಸ್ ಎಲ್ಲರಿಗೂ ಮಾಹಿತಿ ಕೊಟ್ಬಿಟ್ವಿ, ನಮಗೆ ಬೇಕೇ ಬೇಕು, ಈ ಥರ ಮಾಡಲೇಬೇಕು ಅಂತ.
ಓಕೆ ಓಕೆ
ಸರಿ, ಫ್ಲೈ ಈಗ ತುರ್ತು ಪರಿಸ್ಥಿತಿ ವಾಪಸ್ ತಗೊಳ್ದಲ್ಲ, ನಾವು ಹೆಂಗೆ ಆಚೆ ಹೋಗ್ತೀವಿ, ವಿಮಾನ ಹೆಂಗೆ ಹಾರಾಡ್ತದೆ?
ಕರೆಕ್ಟ್.
ಸೊ ಅವಾಗ ಪ್ಲಾನ್ ಬಿ ಏನು ನಿಮ್ಮದು?
ಹ್ಞೂ
ನಾವು ಕೇಳಿದ್ದು ಪ್ಲಾನ್ ಬಿ ಏನು ನಿಮ್ದು? What is your plan B? Plan A is we are going to fly, ಇಲ್ಲಿಂದ ಹಾರ್ಕೊಂಡು ಹೋಗ್ತೀವಿ. ಅದು ತುರ್ತು ಪರಿಸ್ಥಿತಿ ವಾಪಸ್ ಬಂದಾಗ ತಗೊಂಡಾಗ ವಿಮಾನ ಹಾರಿದಾಗ ಅವಾಗ ಅದು ಪ್ಲಾನ್ ಎ.
ಅದು ಅದೆಲ್ಲ ಹಾರೇ ಹಾರತ್ತಾವ ಅವಾಗ. ಹ್ಞೂ ಹ್ಞೂ ಹ್ಞೂ
ಅದು ಪ್ಲಾನ್ ಬಿ ಏನ್ ನಿಮ್ದು? ನಮ್ ನಮ್ದು ಇನ್ಸಿಸ್ಟ್ ಇತ್ತು, ನೀವು ಇಲ್ಲ ಜೋರ್ಡನ್ ಮುಖ ಕರ್ಕೊಂಡು ಹೋಗ್ತಿಲ್ಲ, ಈಜಿಪ್ಟ್ ಈಜಿಪ್ಟ್ ಕರ್ಕೊಂಡು ಕರ್ಕೊಂಡು ಹೋಗ್ತೀರಾ ಗೊತ್ತಿಲ್ಲ, ನಮಗೆ ಪ್ಲಾನ್ ಬಿ ಕೊಡಿ.
ಓಕೆ ಹ್ಞೂ ಓಕೆ ಹ್ಞೂ
ಸೊ ಆವಾಗ ಅವ್ರು ಬಿದ್ದಂತಹ ಒತ್ತಡ, ನಾವು ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಹೇಳಿದಂಥದ್ದು, ಆಮೇಲೆ ಇವೆಲ್ಲ ಮಾಧ್ಯಮದವ್ರು ಕೂಡ ಬಿತ್ತರಿಸಿ ಒತ್ತಡ ಆಗ್ತಾ ಸಿಕ್ಕಾಕೊಂಡು ಸಿಕ್ಕಾಕೊಂಡ್ರು ಅಂತ ಒತ್ತಡ ಆಗ್ತಾ ಇದ್ದಿದ್ದು. ಇವರು ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಿಗೆ ಮತ್ತು ಅಲ್ಲಿಂದ ಇಂಡಿಯನ್ ಎಂಬಾಸಿಗೆ ಮತ್ತು ಇಸ್ರೇಲಿ ಕಾನ್ಸುಲೇಟ್ ಅವ್ರು ಹೊಣೆಗಾರಿಕೆ ತಗೊಂಡ್ರು. ನಾವು ಇಲ್ಲದ ಹೇಳ್ಬಾರ್ದು, ಹೊಣೆಗಾರಿಕೆ ತಗೊಂಡ್ರು ಅವರು.
ಓಕೆ ಹ್ಞೂ
ಅಟ್ಮೋಸ್ಟ್ ಸೆಕ್ಯೂರಿಟಿ, ಆಮೇಲೆ ಅಟ್ಮೋಸ್ಟ್ ನಮಗೆ ಏನು ಬೇಕು ನಿಮಗೆ ಅಲ್ಲಿ ಕಂಫರ್ಟ್ ಇರೋಕ್ಕೆ ಅದೆಲ್ಲವನ್ನ ಮಾಡಿಕೊಟ್ರು.
ಹ್ಞೂ
ಇಸ್ರೇಲಿ ಕಾನ್ಸುಲೇಟ್ ಮಿಸ್ ಹಾರ್ಲಿ ಅಂತ ಬೆಂಗಳೂರು ಬೆಂಗಳೂರಲ್ಲಿ ಇರ್ತಾರೆ ಅವರು.
ಓಕೆ ಹ್ಞೂ
ಅವ್ರು ಖುದ್ದಾಗಿ ಮಾರ್ನಿಂಗ್ ಒಮ್ಮೆ ಈವ್ನಿಂಗ್ ಒಮ್ಮೆ ಬಂದು ನಮಗೆ ಬ್ರೀಫಿಂಗ್ ಮಾಡೋರು, ಪರಿಸ್ಥಿತಿ ಈ ಥರ ಇದೆ ಮತ್ತು ಸೇಫ್ ಆಗಿರ್ರಿ, ನಿಮ್ಗೆ ಎನಿಥಿಂಗ್ ಬೇಕಿದ್ರು ನಾವು ಸಹಾಯ ಮಾಡ್ತೀವಿ ಅಂತ.
ಹ್ಞೂ
ಎರಡು ದಿನ ಆದಮೇಲೆ ಆಸ್ಪತ್ರೆ ಒಬ್ಬ ಡಾಕ್ಟರ್ನೇ ಅಲ್ಲಿಗೆ ಆಸ್ಪತ್ರೆ ನಮ್ಮ ಇದಿಗೆ ಕರ್ಸ್ಕೊಂಡ್ರು, ಕರ್ಕೊಂಡು ಹೋಟ್ಲಲ್ಲಿ.
ಹ್ಞೂ ಹ್ಞೂ
ನಾವೆಲ್ಲೋ ಆಸ್ಪತ್ರೆಗೆ ಹೋಗ್ಲಿಲ್ಲ, ಹೋಟೆಲ್ಗೆ ಕರ್ಸಿದ್ರು, ಅಲ್ಲೇ ನಮಗೆ ಚೆಕಪ್ ಮಾಡಿ ಮೆಡಿ ಪ್ರಿಸ್ಕ್ರಿಪ್ಷನ್ ಎಲ್ಲ ಕೊಟ್ಟು ಹೋದ್ರು. ಸಿ ಆ ಥರ ಫೆಸಿಲಿಟಿ ನಮಗೆ ಮಾಡಿಕೊಟ್ಟಿದ್ರು.
ಓಕೆ
ಸೊ ನಮ್ಗೆ ಒಂದು ಭರವಸೆ ಇತ್ತು, ಸಾವಂತೂ ಆಗಲ್ಲ, ಬಟ್ ಹೆಂಗ್ ಹೋಗ್ತೀವೋ ಯಾವಾಗ ಹೋಗ್ತೀವೋ ಅದು ಗೊತ್ತಿಲ್ಲ, ಬಟ್ ಸಾವಂತೂ ಆಗಲ್ಲ, ನಾವು ಸೇಫ್ ಆಗಿ ಇರ್ತೀವಿ.
ಹ್ಞೂ ಹ್ಮ್ ಓಕೆ ಹ್ಮ್
ಮಿಕ್ಕಿದೆಲ್ಲ ನಮ್ಗೆ ಊಟ ತಿಂಡಿ ಅಕಾಮಿಡೇಷನ್ನು ವಾಸ್ ವಾಸ್ತವ್ಯ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅನ್ನೋ ಒಂದು ಆ ಒಂದು ಭರವಸೆ ಇತ್ತು. ಸೊ ಆ ನಿಟ್ಟಿನಲ್ಲಿ ಫೋರ್ ಡೇಸ್ ಫೈವ್ ಡೇಸ್ ಆದಮೇಲೆ ಸೊ ನಾವು ಜಾರ್ಡನ್ಗೆ ಹೋಗ್ತೀವಿ ಅಂತ ಒಂದು ಭರವಸೆ ಬಂದ್ಮೇಲೆ ಸೊ ಅದು ಅಲ್ಲಿ ದಾಟಬೇಕು
ಬಂದದ್ದೆಲ್ಲ ಬರಲಿ, ಗುರು ರಾಘವೇಂದ್ರನ ದಯೆಯೊಂದಿರ್ಲಿ ಅಂತ ಕೂತ್ಬಿಟ್ರಿ ನೀವು.
ಇಲ್ಲಿ ಅಂತ. ಆಮೇಲೆ ಇನ್ನೊಂದು ಇನ್ನೊಂದು ಪ್ರಾಬ್ಲಮ್, ಕುವೈತ್ಗೆ ಬಂದ್ಮೇಲೆ ನಾವು ಎರಡು ಅವರ್ ಫ್ಲೈಟ್ ಡಿಲೇ.
ಹಾ ಹ್ಮ್ ಹ್ಮ್
ಯಾಕೆ ಡಿಲೇ? ಇಲ್ಲಪ್ಪ ನಾವು ವಿಮಾನ ಆರಿಸ್ಬೇಕು, ಆಕಾಶದಲ್ಲಿ ಮಿಸೈಲ್ಗಳು ಆರ್ತವೆ ಸ್ವಲ್ಪ, ಅದಕ್ಕೆ ಡಿಲೇ ಅಂತ.
ಓಕೆ, ಅದು ಬೇರೆ ಭಯ ಅಲ್ಲಿ ಹಾರದ ಮೇಲೆ ಹೊಡೆದ್ಬಿಡ್ತಾರ ಅಂತ ಆಮೇಲೆ.
ಅದು ಬೇರೆ. ಇಲ್ಲ ಇಲ್ಲ ಎರಡು ಅವರ್ ಡಿಲೇ ಆಗಿದ್ದೆ ಕಾರಣ ಅದೇನೆ, ಮಿಸೈಲ್ಗಳು ಹೋಗ್ತಾ ಇದ್ದಾವೆ.
ಓಕೆ ಹ್ಮ್
ಸೊ ನಾವು ನೋಡಿಕೊಂಡು ಅದು ಯಾಕಂದ್ರೆ ರೂಟ್ ಚೇಂಜ್ ಮಾಡ್ಕೊಂಡು ಎಲ್ಲ ಬಂದಿರೋವು.
ಹ್ಮ್ ಹ್ಮ್
ಯಾವ್ಯಾವ ವಿಮಾನಗಳು ನಾವು ಬಂದಿದ್ದೀವಿ ಅಮಾನಿಂದ ಕುವೈತ್ಗೆ, ಅವ್ರು ರೆಗ್ಯುಲರ್ ರೂಟಲ್ಲಿ ಬಂದಿಲ್ಲ ಅವರು.
ಹ್ಮ್ ಹ್ಮ್
ಅವರು ಅಷ್ಟೇ ಕುವೈತಿಂದ ನಾವು ಬೆಂಗಳೂರು ಬರ್ಬೇಕಾದ್ರೆ ಬಿಗಿನಿಂಗ್ ಅಲ್ಲಿ ನಮ್ಗೆ ಅದೇ ತರ ಇದ್ದಿದ್ದು, ಎರಡು ಅವರ್ ಡಿಲೇ ಮಾಡಿ then ಬೆಂಗಳೂರಿಗೆ ಮುಂಬೈಗೆ ಬಂದ್ವಲ್ಲ, ಮುಂಬೈಗೆ ಬೆಳಗ್ಗೆ ಆರು ಗಂಟೆ ಬರ್ಬೇಕಾಯ್ತು, ಒಂಬತ್ತು ಗಂಟೆ ಬಂದ್ವಿ.
ಹ್ಮ್ ಓಕೆ ಹ್ಮ್.
ಸೊ ಆ ಥರ ಡಿಲೇ ಡಿಲೇ ಮಾಡಿಕೊಂಡು.